ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಕ್ರಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಆರೋಗ್ಯ, ಒಳ್ಳೆ ಭಾಗ್ಯ, ಒಳ್ಳೆ ಸಂಪತ್ತನ್ನು ಕೊಟ್ಟು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಸಂಘ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಬಹಳ ತೊಂದರೆಯಲ್ಲಿದ್ಲು. ಯಾಕೆ ಭಗವಂತ ಎಲ್ಲವೂ ಕೊಡ್ತಾನಂತೆ, ಆರೋಗ್ಯ ಸಮಸ್ಯೆ ಕೊಡ್ಕೊಡುದು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಎಲ್ಲ ಸಮಸ್ಯೆಯಲ್ಲಿ ವಿಶೇಷವಾಗಿ ದುಡ್ಡು ಕಾಸು ಏನು ಬೇಕು ಎಲ್ಲವೂ ಕೊಟ್ಟಿದ್ದ ಭಗವಂತ. ಆದರೆ ಆರೋಗ್ಯ ಸಮಸ್ಯೆಯಲ್ಲಿ ಬಹಳ ವಿಶೇಷವಾಗಿ ತೊಂದರೆ ಆಗಿತ್ತು. ಆ ಆರೋಗ್ಯ ಸಮಸ್ಯೆ ಹೇಗಿದೆ ಅಂತ ಹೇಳಿದ್ರೆ ಬಹಳ ತೊಂದರೆ, ಆರೋಗ್ಯದಲ್ಲಿ ಉಸಿರಾಟ ಆಗೋದೇ ಕಷ್ಟ ಆಗಿತ್ತು. ಅದರಿಂದ ಭಗವಂತನಲ್ಲಿ ರಾಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ವಿಶೇಷವಾಗಿ ಆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಆ ಮಹಿಳೆ ವಿಶೇಷವಾಗಿ ಬಂದು ಆ ಗುರುಗಳ ಹತ್ರ ಬಂದು ನಿಂತ್ಕೊಂಡು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡ್ರು ತಾಯಿ. ಅವರ ಮನೆಯಲ್ಲಿರ್ತಕ್ಕಂಥ ಗಂಡ ಹೆಂಡತಿ ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ. ಆ ಮಕ್ಕಳು ಮತ್ತು ವಿಶೇಷವಾಗಿ ಆ ತಾಯಿ ಬಂದು ರಾಯರ ಹತ್ತಿರ ನಿಂತು ಪ್ರಾರ್ಥನೆಯನ್ನು ಮಾಡಿದ್ರು. ಹೇಗೆ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾಳೆ ಅಂತ ಹೇಳಿದ್ರೆ, ಆ ಗುರುಗಳ ಹತ್ರ, ಗುರುಗಳೇ ಎಲ್ಲವೂ ಕೊಟ್ಟಿದ್ದೀರಾ, ಎಲ್ಲವೂ ಮಾಡಿದ್ದೀರಾ, ನನಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಬಹಳ ಸಮಸ್ಯೆ ಆಗಿದೆ, ಯಾಕೆ ಈ ಥರ ಆಗ್ತಾಯಿದೆ ಗೊತ್ತಾಗ್ತಾ ಇಲ್ಲ ನನಗೆ ಅಂದಾಗ ಆ Rayaru ವಿಶೇಷವಾಗಿ ಕೇಳ್ತಾ ಇದ್ದಾಗ ನಾನಿಲ್ಲಿ ಕೂತಿದ್ದೆ. ಆ ಕೂತಿದ್ದಾಗ ಕೇಳಿದಾಗ ಅವರ ಮನೆಯಲ್ಲಿ ಸತ್ಯನಾರಾಯಣನ ಪೂಜೆಯನ್ನು ಮಾಡಿಲ್ಲ, ಯಾವುದೂ ಅವರ ಬಂದಾಗಿಂದ ಪೂಜೆ ಯಾವುದೂ ಪೂಜೆಯನ್ನು ಮಾಡಿಲ್ಲ, ಗುರುಗಳ ಸೇವೆಯನ್ನೇ ಮಾಡಿಲ್ಲ, ಹೋಮ ಹವನಗಳನ್ನು ಏನೂ ಮಾಡಿಸಿಲ್ಲ, ದೇವರ ಪೂಜೆಯನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಮನೆಯಲ್ಲಿ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದಾರೆ. ಏನಾದ್ರೂ ದೇವತೆಗಳಿಗೆ ಒಂದು ಪೂಜೆಯನ್ನು ಮಾಡಿ ಅನ್ನದಾನ ಸೇವೆಯನ್ನು ಏನೂ ಮಾಡಿಲ್ಲ ಅವರು. ಅದಕ್ಕೋಸ್ಕರವಾಗಿ ಅವರ ಪೂರ್ವಜನ್ಮದ ಒಂದು ಕರ್ಮದಿಂದ ಈ ರೀತಿ ಆಗಿದೆ. ಆಗ ನೋಡಿದಾಗ ಅವರಿಗೆ ಸ್ವಪ್ನದಲ್ಲಿ ಬಂದು ಪೂರ್ವಜನ್ಮದಲ್ಲಿ ಏನೋ ಒಂದು ನೀನು ತಪ್ಪು ಮಾಡಿದ್ಯಮ್ಮ, ಆ ತಪ್ಪನ್ನು ತಿದ್ದುಕೋ ಅಂತ ಕೇಳಿ ರಾಘವೇಂದ್ರ ಸ್ವಾಮಿಗಳು ಸ್ವಪ್ನದಲ್ಲಿ ಬಂದು Rayaru ಹೇಳ್ತಾ ಇದ್ದಾರಂತೆ. ಹೇಗೆ ಹೇಳ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ, ಅಲ್ಲಿ ಸ್ವಪ್ನದಲ್ಲಿ ಎಲ್ಲ mantralaya ಕ್ಕೆ ಹೋಗಿ ಊಟ ಬಡಿಸ್ತಾ ಇರೋದು, ರಾಯರ ಸೇವೆಯನ್ನು ಮಾಡ್ತಕ್ಕಂಥದ್ದು, ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಕ್ಷೇತ್ರಕ್ಕೆ ಬಂದು ರಾಯರ ಪ್ರದಕ್ಷಿಣೆ ಮಾಡಿ ಪಂಚಾಮೃತ ಅಭಿಷೇಕ ಮಾಡ್ತಕ್ಕಂಥದ್ದು, ಇದೆಲ್ಲ ಸ್ವಪ್ನದಲ್ಲಿ ಬರ್ತಾ ಇದೆ ಅಂತ ತಾಯಿಗೆ. ಆ ಬರ್ತಾ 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 3 ದಿನ ಸೇವೆ ಮಾಡಿ ನಮ್ಮ ಗುರುಗಳ ಸೇವೆಯನ್ನು ಮಾಡಿ ಆ ಮನೆಗೆ ಹೋದಾಗ ಆಗ ಬಂದು ಹೇಳಿದ್ಲು ತಾಯಿ, ಈ ರೀತಿಯಾಗಿ ನೀನು ಮಾಡಮ್ಮ, ಏನು ಮಾಡಬೇಡ ಅಂತೇಳಿ 7 ವಾರಗಳ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸು, 7 ವಾರ ನಿನ್ನ ಆರೋಗ್ಯದಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ ಅಂತ ಗುರುಗಳು ನುಡಿಸಿದಾಗೆ ನಾನು ನುಡಿದೆ. ಅದೇ ರೀತಿಯಾಗಿ 7 ವಾರಗಳ ಸತತವಾಗಿ ಗುರುಗಳ ಸೇವೆಯನ್ನು ಮಾಡಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಪ್ರತಿ ವಾರ ಅಭಿಷೇಕವನ್ನು ಮಾಡಿಸಿ, ಆ ತಾಯಿ ಬಂದು ಆ ಪಂಚಾಮೃತ ಸ್ವೀಕಾರವನ್ನು ಮಾಡಿ ಹೋಗ್ತಾ ಇತ್ತು. ಅದೇ 4 ವಾರ ಆಯಿತು, 5 ವಾರ ಆಗಿದೆ, 6 ವಾರ ಆಯಿತು. 7ನೇ ವಾರ ವಿಶೇಷವಾಗಿ ಆ ತಾಯಿಗೆ ಸ್ವಪ್ನದಲ್ಲಿ ಬಂದು ರಾಯರೇ ಬಂದು ಅವಳ ಮೇಲೆ ವಿಶೇಷ ಕೈಯಲ್ಲಿ ಆಶೀರ್ವಾದ ಮಾಡಿದ್ದಾಳೆ ತಾಯಿ. ಆ ಆಶೀರ್ವಾದ ಮಾಡಿದಾಗ ಆ ಗುರುಗಳು ಬಂದು ವಿಶೇಷ ಅನುಗ್ರಹ ಮಾಡಿದ್ರಂತೆ. ಅವರಿಗೆ ಆರೋಗ್ಯ ಸಮಸ್ಯೆ ಏನಿತ್ತೋ ಆ ಸಮಸ್ಯೆಯ ಒಂದು ಎಲ್ಲವೂ ಪರಿಹಾರ ಆಗಿದೆ ಅವ್ರ ತಾಯಿಗೆ. ಆಗ ಒಂದು ವಾರ ಬಿಟ್ಟು ಇಲ್ಲಿಗೆ ಬಂದು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಗುರುಗಳೇ, ನನಗೆ ಯಾಕೋ ಇನ್ನೂ ಸುಸ್ತಿದೆ, ಗೊತ್ತಾಗ್ತಾ ಇಲ್ಲ ಅಂದಾಗ ಅವರ ಜಾಗದಲ್ಲಿ ಏನು ಸಮಸ್ಯೆಗಳಿತ್ತು, ಏನು ತೊಂದರೆಗಳಿತ್ತು, ಎಲ್ಲವೂ ಪರಿಹಾರ ಆಗಿದೆ. ಯಾರು ಮಾಡಿದ್ದೀವೆಲ್ಲ? ರೋಗ ಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರನೇ ಪರಿಪಾಲಿಸೋ, ಸಂತತ ಧೂರ್ಮತ ಧ್ವಾಂತ ದಿವಾಕರ ಸಂತ ವಿನುತ ಮಕಲಾಲಿಸೋ, ಪಾವನ ಗಾತ್ರಸು ದೇವವರನೆತವ ಸೇವಕ ಜನರೊಳಗಾಡಿಸೋ, ಗನ್ನ ಮಹಿಮ ಜಗನ್ನಾಥ ವಿಠಲ ಪ್ರಿಯ ನಿನ್ನ ಆರಾಧನೆ ಮಾಡಿಸು ಅಂದಾಗೆ ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಜಗನ್ನಾಥದಾಸರು ವಿಶೇಷವಾಗಿ ಯಾಗೆ ಜಗನ್ನಾಥದಾಸರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ರು, ಆ ವಿಜಯದಾಸರು ಜಗನ್ನಾಥದಾಸರಿಗೆ ಯಾಗ ಅನುಗ್ರಹವನ್ನು ಮಾಡಿದ್ರು, ಅದೇ ರೀತಿಯಾಗಿ ಆ ತಾಯಿಗೆ ವಿಶೇಷ ಅನುಗ್ರಹವನ್ನು ಮಾಡಿ ಈ ದಿನ ವಿಶೇಷವಾಗಿ ಬಂದು ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಕೊಟ್ಟರು. ಅವರು ಪ್ರತಿದಿನ ರಾಯರಿಗೆ ದೊಡ್ಡದೊಂದು ಫೋಟೋವನ್ನು ಹಾಕಿ ರಾಯರ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಸಿಕ್ಕಿದೆ ಅವರಿಗೆ. ಪ್ರತಿದಿನ ರಾಯರ ಸೇವೆಯನ್ನು ಮಾಡ್ತಾ ಇದ್ದಾಳೆ ತಾಯಿ. ಗುರುವಾರ ಗುರುವಾರ ಪ್ರತಿ ಗುರುವಾರ ನೈವೇದ್ಯವನ್ನು ಮಾಡಿ ಒಂದು 4 ಜನ 5 ಜನ ಯಾರು ಭಕ್ತರು ಭಕ್ತಾದಿಗಳಿಗೆ ವಿಶೇಷವಾಗಿ ಊಟವನ್ನು ಹಾಕ್ತಾಳೆ ಮನೆಯಲ್ಲಿ. ನಮ್ಮ ರಾಯರಿಗೆ ಪ್ರತಿದಿನ ಗುರುವಾರ ಪೂಜೆಯನ್ನು ಮಾಡಿಸಿ ರಾಯರಿಗೆ ಸೇವೆಯನ್ನು ಮಾಡ್ತಕ್ಕಂಥವಳಾಗ್ತಾ ಇದ್ದಾಳೆ ತಾಯಿ. ಇಂಥ ಗುರುಗಳ ಸೇವೆಯನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ? ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಅಗಮ್ಯ ಮಹಿಮರು ಗುರುಗಳು. ಅಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಇಂಥ ಗುರುಗಳ ಸೇವೆಯನ್ನು ಯಾರ್ಯಾರು ಮಾಡ್ತೀರಾ? ರಾಯರನ್ನು ಯಾರು ನೆನೆಸ್ಕೊಂತೀರಾ? ರಾಯರೇ ಅಂತ ಕರೀತೀರಾ? ರಾಯರ ಮಂತ್ರಾಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಹಾಕ್ಕೊಂತೀರಾ? ರಾಯರೇ ಅನ್ನ ರಾಯರ ಮಂತ್ರಾಕ್ಷತೆ ಮತ್ತು ರಾಯರ ಮೂರ್ತಿಕೆ, ರಾಯರೇ ರಾಘವೇಂದ್ರ ಸ್ವಾಮಿಗಳ ಮೂರ್ತಿಕೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆ ಮತ್ತು ರಾಯರ ಮೂರ್ತಿಕೆಯಲ್ಲಿ ಗೋಪೀಚಂದನವನ್ನು ಹಚ್ಚಿ ನಾವು ಹಣೆಗೆ ಹಚ್ಕೊತೀರಾ, ಎಲ್ಲ ರುಜಿನ ರೋಗಗಳು ಹೋಗ್ತಕ್ಕಂತಹ ಬಾಕಿ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಕೋಲಾರದಲ್ಲಿರ್ತಕ್ಕಂಥ ಆ ತಾಯಿಗೆ ಆ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ಅವರ ಆರೋಗ್ಯದಲ್ಲಿ ಎಂಥ ಎಂಥ ಸಮಸ್ಯೆಗಳಿತ್ತು ಆ ಸಮಸ್ಯೆಗಳೆಲ್ಲ ಪರಿಹಾರ ಮಾಡಿದ್ದಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಅವರ ಮನೆಯಲ್ಲಿ ಯಾವಾಗಲೂ ಭಗವಂತ ಬಂದು ನಿಂತು ಅನುಗ್ರಹವನ್ನು ಮಾಡ್ತಾನೆ. ಯಾಕೆಂದರೆ ಯಾವುದೇ ಒಂದು ಸೇವೆಯನ್ನು ಮಾಡಬೇಕಾದ್ರೆ ಭಕ್ತಿ ಬೇಕಂತೆ. ಭಕ್ತಿ ಬೇಕು, ನಿರಕ್ತಿ ಬೇಕು. ಅಚ್ಯುತಾನ ನಾಮವನ್ನು ಮೆಚ್ಚಿ ಹಚ್ಚಿದ ಅವರಿಗೆ ಇಂತಹ ಭಕ್ತಿಯಿಂದ ಯಾರು ಸೇವೆಯನ್ನು ಮಾಡ್ತೀರಾ, ಆ ಭಕ್ತಿ ಸೇವೆಯಿಂದ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮ ಮನೆಯಲ್ಲಿ ಏನೇನೇ ಸಮಸ್ಯೆಗಳಿದ್ದರೂ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಹತ್ರ ಬನ್ನಿ, ರಾಯರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಯಾಕೆ ಬಂದು ಮಾಡಬೇಕು ಅಂತಂದರೆ, ಗುರುಗಳ ಹತ್ರ ಬಂದಾಗ ಭಕ್ತಿಯಿಂದ, ಗುರುಗಳೇ ನಾನೆಲ್ಲ ಬಂದಿರೋದಿಲ್ಲಿಗೆ, ನೀವು ನಮ್ಮನ್ನು ಕರೆಸಿದ್ದೀರಾ, ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕು. ಪ್ರಾರ್ಥನೆ ಮಾಡಿ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಿ, ರಾಯರೇ ವಿಶೇಷವಾಗಿ ಭಕ್ತಿಯಿಂದ ಮಾಡಿದಾಗ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಈಗ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವನಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಭಗವಂತನಲ್ಲಿ ವಿಶೇಷವಾಗಿ ಎಲ್ಲರಿಗೂ ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥ ಎಲ್ಲ ಭಕ್ತರಿಗೂ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ॐ श्री राघवेन्द्राय नमः।